ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. ನಿನ್ನೆ ಮೊನ್ನೆಷ್ಟೇ ಸ್ಟಾರ್ಟ್ ಆಗಿದ್ದಂತಹ ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡದಾಗಿ ಜಗಳವಾಗುತ್ತಿದೆ. lawyerjagdeesh ಅವರು ದೊಡ್ಡ ಮನೆಯೊಳಗೆ ದೊಡ್ಡದಾಗೆ ಹೆಸರು ಮಾಡ್ತಿದ್ದಾರೆ. ಈ ವಿಡಿಯೋದಲ್ಲಿ ನಾನು ಮಾತಾಡ್ತಿರೋದು ತುಕಾಲಿ manasa ಮತ್ತು lawyerjagdeesh ಅವರ ಮಧ್ಯೆ ಆದಂತಹ ಕಲಹದ ಕುರಿತು. ಬಿಗ್ ಬಾಸ್ ಕೊಟ್ಟಂತಹ ಟಾಸ್ಕ್ ಕಂಪ್ಲೀಟ್ ಮಾಡುವಾಗ ಯೂಟ್ಯೂಬರ್ ಆದಂತಹ ಧನರಾಜ್ ಆಚಾರ್ಯ ಮತ್ತು lawyerjagdeesh ಮಧ್ಯೆ ಕಲಹವಾಗುತ್ತೆ. ಆ ಕಲಹ ಕಂಪ್ಲೀಟ್ ಆದ ಮೇಲೆ lawyerjagdeesh ಅವರು ಬಂದು ನಿಂತು, ಅಂದ್ರೆ ನರಕದ ನಿವಾಸಿಗಳ ಹತ್ರ ಬಂದು ನಿಂತು ಅವನೊಬ್ಬ comedy ಪೀಸ್ ಅಂತ ಪದೇ ಪದೇ ಹೇಳ್ತಿರ್ತಾರೆ. ಆ ಮಾತಿಗೆ ನರಕದ ನಿವಾಸಿಯಾದಂತಹ manasa ಅವರು ರಿಯಾಕ್ಟ್ ಆಗ್ತಾರೆ. ಅವಾಗ manasa ಅವರು lawyerjagdeesh ಅವರಿಗೆ ಪದೇ ಪದೇ comedy ಪೀಸ್ ಅಂತ ಹೇಳ್ಬೇಡಿ ಸರ್ ಅಂತ ಹೇಳಕ್ ಹೋಗ್ತಾರೆ. ಅದಕ್ಕೆ ಜಗದೀಶ್ ಲಾಯರ್ ಅವರು, ನಾನು ಹೇಳ್ತಿರೋದು ಅವನಿಗೆ, ನಿನಗೇನು, ಸುಮ್ನೆ ಕೂತ್ಕೊಳ್ಳಮ್ಮ ಅಂತ ಮಾತು ಜೋರಾಗೆ ಹೇಳ್ತಾರೆ. ಮತ್ತೆ ಅವಾಗ lawyerjagdeesh ಅವರು ಇವಳೆಂತ ಹೆಂಗ್ಸು ಅಂತ ಒಂದು ಪದವನ್ನು ಯೂಸ್ ಮಾಡ್ತಾರೆ. ಅದಕ್ಕೆ manasa ಅವರು ಕಾಮಿಡಿ ಅಂದ್ರೆ ಸುಮ್ನೆ ಅಲ್ಲ, ನಾವೇನು ನಿರುದ್ಯೋಗಿಗಳಲ್ಲ ಎಂದು ದೊಡ್ಡದಾಗೆ ವಾದ ಸ್ಟಾರ್ಟ್ ಮಾಡಲು ನಿಂತ್ಕೊಂಡ್ಬಿಡ್ತಾರೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ಅವರಿಬ್ರು ಮಧ್ಯೆ ದೊಡ್ಡ ದೊಡ್ಡದಾಗಿ ಜಗಳಗಳಾಗಿದೆ. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ.